ಸ್ವಲ್ಪ ದಿನಗಳ ನಂತರ ಸ್ಟೋರಿ ಸ್ವಲ್ಪ ಮುಂದೆಗಡೆ ಹೋಗಿದೆ. ಎಲ್ಲ ಕೆಲವರೆಲ್ಲನ ಬೇಗ ಮದುವೆ ಮಾಡಿಸಿ ಮದುವೆ ಮಾಡಿಸಿ ಅಂತೇಳಿ ಹೇಳ್ತಾ ಇದ್ರಿ. ಅದಕ್ಕೆ ಇವಾಗ ನಮ್ಮಿಬ್ರದ್ದು ಮದುವೆ ಆಗಿದೆ. ವೈಭವ್ ಮತ್ತು ಈ ಬೇಬಿ ಜೋಡಿ ತುಂಬ ಚೆನ್ನಾಗಿರುತ್ತೆ, ಬೇಗ ಮದುವೆ ಮಾಡಿ ಬೇಗ ಮದುವೆ ಮಾಡಿ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ. ಅದಕ್ಕೋಸ್ಕರ ಮದುವೆ ಆಗಿದೆ. ನಾನು ಹೇಳಿರ್ತೀನಿ ಕೆಲವೊಂದು ವಿಡಿಯೋಗಳಲ್ಲೆಲ್ಲ ಮದುವೆ ವಿಡಿಯೋಸ್ ಎಲ್ಲ ಮಾಡೋಕ್ಕಾಗಲ್ಲ ನಮ್ಮ ವಿಡಿಯೋಸ್ಗಳಲ್ಲಿ, ಯಾಕಂದರೆ ದಿವಸಕ್ಕೆ 10-11 ವಿಡಿಯೋಸ್ ಮಾಡಬೇಕಾಗಿರೋದ್ರಿಂದ ಎಡಿಟಿಂಗು ತುಂಬ ಕಷ್ಟ ಆಗುತ್ತೆ. ಒಂದು ವಿಡಿಯೋ ಮಾತ್ರ ಹಾಕೋದಕ್ಕೆ ಸಾಧ್ಯ. ಒಂದು ವಿಡಿಯೋ ಹಾಕಿದ್ರೆ ತುಂಬ ಜನ ನನಗೆ ಹೆಂಗೆ ಬೈತಾರೆ ಅಂತ ನಿಮಗೆಲ್ಲ ಗೊತ್ತು. ದಿವಸ 10-11 ವಿಡಿಯೋ ಹಾಕೋರು ಮತ್ತೇನು ಒಂದು ವಿಡಿಯೋ ಹಾಕ್ಬಿಟ್ಟವ್ರೆ ಅಂತ ಬೈತಾರೆ. ಅದೆಲ್ಲ ಎಡಿಟಿಂಗ್ ಎಲ್ಲ ತುಂಬ ಕಷ್ಟ ಆಗುತ್ತೆ. 10-11 ವಿಡಿಯೋಸ್ ಹಾಕೋದ್ರಿಂದನ ನಮ್ಮ ವಿಡಿಯೋಗಳಲ್ಲಿ ಯಾವುದು ಮದುವೆ ವಿಡಿಯೋಸ್ ಎಲ್ಲ ಮಾಡಿದ್ರೆ ಸಿಂಪಲಾಗಿ ಮದುವೆ ಮಾಡ್ತೀವಿ, ಆದರೆ ಗ್ರ್ಯಾಂಡಾಗಿ ಅದೆಲ್ಲನ ತೋರ್ಸೋಕ್ಕಾಗಲ್ಲ. ಇವಾಗ ನಮ್ಮ ಮದುವೆ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಾಗಿದೆ ಅಂತ ಅಂದ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಮುಂದೆ ಬೇಗ ಬೇಗ ಹೋಗಲಿ, ಬೇಗ ಮದುವೆ ಆಗಲಿ ಅಂತೇಳಿ ಕಮೆಂಟ್ ಮಾಡ್ತಿದ್ರು ಕೆಲವರೆಲ್ಲ, ತುಂಬ ಜನ ಆಸೆ ಪಡ್ತಾಯಿದ್ರು. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಸ್ಟೋರಿನ ಸ್ವಲ್ಪ ಮದುವೆ ಆಗೈತೆ ಅನ್ನೋ ಅಲ್ಲೇವರೆಗೂ ಸ್ವಲ್ಪ ಓಡಿಸಿದ್ದೀವಿ. ನಮ್ಮ ಮನೇಲೆಲ್ಲ ನಮ್ಮ ತಾತ ನಮ್ಮ ಅಜ್ಜಿಯವರೆಲ್ಲ ಒಪ್ತಾ ಇರಲಿಲ್ಲ. ಅದು ಎಲ್ಲನ ಒಪ್ಪಿಸಿ ಅವರೆಲ್ಲ ಅವರು ಒಪ್ಕೊಂಡ್ರು. ನಮ್ಮ ಅತ್ತೆ ಮುಂಚ್ಕೊಂಡು ನಮ್ಮ ಅತ್ತೆ ಕವಿತಾ ಅತ್ತೆ ಬರ್ದಂಗೆ ಆದರು. ನಮ್ಮ ಮನೆಗೆ ಹೆಣ್ಣು ಕೊಡಲಿಲ್ವಲ್ಲ ಅಂತೇಳಿ ನಮ್ಮ ಮದುವೆಗೆ ಅವ್ರು ಬಂದಿಲ್ಲ. ಇನ್ನು ಉಳ್ಕೆದ್ದವರೆಲ್ಲನ ನಮಗೆ ಮಾತಾಡ್ಸೋ ಅಂಥವ್ರು ಏನಿದ್ದಾರೆ ಎಲ್ಲರೂ ಕರೆದಿದ್ವಿ. ಅದರಲ್ಲೂ ಈ ವೀಣಾ, ವಾಣಿ, ಆ ಶೈಲು ಅಂಥವ್ರನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ. ನಮಗೆ ಬೇಕಾಗಂಥವ್ರನ್ನೆಲ್ಲ ಊರು ತುಂಬ ಎಲ್ಲರ್ನೂ ಈಗ ಕಿಟ್ಟು ಅಣ್ಣ ಅವರೆಲ್ಲ ಇದ್ದಾರಲ್ಲ, ಅವ್ರನ್ನೆಲ್ಲರೂ ಕರೆದು ಅವರು ಎಲ್ಲರೂ ಬಂದಿದ್ದರು. ಎಲ್ಲರೂ ಬಂದು ತುಂಬ ಸಂಭ್ರಮದಿಂದ ನಮ್ಮ ಮದುವೆ ಮತ್ತು ನಮ್ಮಣ್ಣ ಸೃಜನ್ ಮದುವೆ ಇಬ್ರದ್ದು ಒಂದೇ ಸತಿ ತುಂಬ ಗ್ರ್ಯಾಂಡಾಗಿ ದೊಡ್ಡ ಚೌಟ್ರಿಯಲ್ಲಿ ಮದುವೆ ಆಯಿತು. ಅದನ್ನು ಒಂದು ಸತಿ ಮನಸ್ಸಲ್ಲಿ ಅಂದ್ಕೊಳ್ಳಿ ಹೇಗೆ ಆಗೈತೆ ಅಂತೇಳಿ. ನಮ್ಮ ಮನೆಯವರು, ಇವರು, ಇವರ ಅಪ್ಪ ಅಮ್ಮ, ನಮ್ಮವರು, ನಮ್ಮ ರಿಲೇಟಿವ್ಸ್ ಎಲ್ಲ ತುಂಬ ಜನ ಎಲ್ಲರೂ ಬೇಕಾದವ್ರನ್ನೆಲ್ಲರೂ ಕರೆದು ತುಂಬ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಂಡ್ವಿ. ಆ ರೀತಿ ಇಮೇಜ್ ಮಾಡ್ಕೊಳ್ಳಿ, ಆಗ್ಬಿಟ್ಟಿದೆ ಮದುವೆ ಅಂತೇಳಿ ಮನಸ್ಸಲ್ಲಿ ಅಂದ್ಕೊಳ್ಳಿ. ಇವಾಗ ಮದುವೆ ಆಗಿದೆ. ಮನೇಲೆಲ್ಲ ನಮ್ಮ ಮನೇಲಿ ಯಾವ್ಯಾವ ಥರ ಇರುತ್ತೆ ವಾತಾವರಣ ಅಂತೇಳಿ ನೋಡೋಣ. ಇನ್ನು ನಮ್ಮ ಮನೇಲಿ ಅಲ್ಲೇನಾಗಿದೆ, ನಮ್ಮ ತವ್ರ ಮನೇಲಿ ಅಲ್ಲಿ ಹೇಗಿದ್ದಾರೆ, ನಮ್ಮ ಜೀವನ ಹೇಗಿದೆ ಅಂತೇಳಿ ಇನ್ನು ಮುಂದೆ ಹೋಗ್ತಾ ಇರುತ್ತೆ. ಅಂದವರು ಆಡ್ದವರು ನಮಗೆಲ್ಲನ ಒಯ್ಬನ್ನೆಲ್ಲ ಆಡ್ಕೊಂಡವರು, ನಾವು ಯಾವ ಥರ ಕಷ್ಟ ಬಿದ್ದು, ನಾವು ಯಾವ ಥರ ದುಡ್ದು, ಯಾವ ಥರ ಎಲ್ಲ ನಾವು ಮುಂದೆ ಸಾಧನೆ ಅನ್ನೋದು ಮಾಡ್ತೀವಿ ಅನ್ನೋ ಮುಖಾಂತರ ವಿಡಿಯೋನ ಮುಂದುವರಿಸ್ಕೊಂಡು ಹೋಗ್ತೀವಿ. ನೋಡ್ತಾ ಇರ್ರಿ. ದಯವಿಟ್ಟು ಕ್ಷಮಿಸಿ, ಮದುವೆ ವಿಡಿಯೋಸ್ ಹಾಕೋಕ್ಕಾಗಿಲ್ಲ, ಕ್ಷಮಿಸ್ಬಿಡಿ.
ಹೇಗೆ ಅನ್ನಿಸ್ತಾ ಇದೆ ಬೇಬಿ, ನಮ್ಮ ಮನೇಲಿ ಇದೆಯಲ್ಲ, ಹೇಗೆ ಅನ್ನಿಸ್ತಾ ಐತೆ? ನಿಮ್ಮ ಮನೆಗೂ ನಮ್ಮ ಮನೆಗೂ ನಿನಗೆ ಅಡ್ಜಸ್ಟ್ ಆಗ್ತಾ ಆಯ್ತಾ?
ನನಗಂತೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತೈತೆ. ತುಂಬ ದಿನದಿಂದ ಕಾಯ್ತಾ ಇದ್ದೆ ನಾನು ಈ ಮನೆಗೆ ಬರೋದಕ್ಕೆ. ನನಗೇನು ಯಾವುದೇ ರೀತಿ ಬೇಜಾರು ಅನ್ನೋದಾಗಲಿ ಅದೆಲ್ಲ ಏನಿಲ್ಲ, ನನಗೇನು ಅಡ್ಜಸ್ಟ್ ಆಗೈತೆ. ಯಾಕಂದರೆ ಇದೇ ಊರಲ್ಲಿ ನಮ್ಮಪ್ಪ ನಮ್ಮಮ್ಮನ ಮಕ್ಕ ನೋಡ್ತಿರ್ತ, ನಮ್ಮಪ್ಪ ನಮ್ಮಮ್ಮ ಬಂದು ನನಗೆ ಸತಿ ಮಾತಾಡಿಸ್ಕೊಂಡು ಹೋಗ್ತಾರೋ ಏನೋ, ನನಗೇನು ಹಂಗೆ ಬೇಜಾರಂತ ಏನಿಲ್ಲ, ನನಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗೈತೆ. ತುಂಬ ಒಂಥರ ನನಗೆ ಭಾಳ ಚೆನ್ನಾಗಿ ಅಡ್ಜಸ್ಟ್ ಆಯಿತು.
ನನಗೂ ತುಂಬ ಖುಷಿ ಆಗ್ತೈತೆ ಬೇಬಿ, ನಿನ್ನ ಮದುವೆ ಆದಾಗಿಂದನೂ ನನಗೂ ಏನೋ ಒಂಥರ ದೇವ್ರು ಕೊಟ್ಟು ವರ ಅಂತ ಹೇಳ್ಬೋದು.
ಮುದ್ದೆ ಮಾಡೋಣ ಮಾಮುಗೆ? ಮಾಮ, ಮುದ್ದೆ ಮಾಡಲೇ ಮಾಮ?
ಏ ಬೇಡ ಬಿಡ ಮತ್ತೆ, ಹಾಂ ನಾನೇ ಉಣ್ತೀನಿ. ಏನು ನಮ್ಮ ಪಾಪಗಂತೂ ಸಖತ್ತು ಬರ್ತಾ ಇದ್ದಾವಮ್ಮ. ಹ್ಞೂ, ಬೋರ್ ಪಾಯಿಂಟ್ ಮಾಡೋಕ್ಕೆ ಕಳಿಸ್ರಿ ಕಳಿಸ್ರಿ ಅಂತ ಫೋನ್ ಅಂತೂ. ಅದಕ್ಕೇ ನಾನು ತಿಂಗಳು ತುಂಬ ತಕನ ಎಲ್ಲೂ ಹೋಗ್ಬೇಡ ಕಣ್ಪಾಪ ಅಂತ ಹೇಳ್ತಾ ಇನ್ನು ಒಟ್ಟು ಹೊಲ್ದ್ಗೊಳಕ್ಕೆಲ್ಲ ಹೋಗ್ಬೇಕಲ್ಲ, ಒಂದು ತಿಂಗಳು ತುಂಬ ತಕನ ಎಲ್ಲೂ ಹೋಗ್ಬೇಡಪ್ಪ, ಸುಮ್ಮನೆ ಮನೆಯಾಗ ಇದ್ದು ಬಿಡ್ರಿ. ಹ್ಞೂ, ಆರಾಮಾಗಿ ಏನು ಯಾವಾಗಲೂ ದುಡಿಯೋದು ಇದ್ದಿದ್ದೇನೆ, ಸುಮ್ಮನೆ ಇದ್ಬಿಡ್ರಿ ಪಾಪ, ಒಂದು ತಿಂಗಳು ತುಂಬ ತಕ ನೀನು ಎಲ್ಲೂ ಹೋಗ್ಬೇಡ.
ಹ್ಞೂ, ಮತ್ತೆ ಏನು ಬೇಡ ಬಿಡು. ಹ್ಞೂ, ಹೋಗ್ಬೇಡ ಕಣಪ್ಪ, ಒಂದು ತಿಂಗಳು ಎಲ್ಲೂ ಹೋಗ್ಬೇಡ, ಸುಮ್ಮನೆ ಮನೆಯಾಗಿದ್ಬಿಡು.
ಅಯ್ಯೋ ಯಮ್ಮ, ಎಷ್ಟೊಂದು ಫೋನ್ಗಳು ಹೋಗತ್ಲಾಗೆ. ಅಯ್ಯೋ, ನಾನಂತೂ ಎತ್ತೇ ಇಲ್ಲ. ಅವಾಗಿಂದ ಫೋನ್ಗಳು ಮೇಲೆ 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 ಬರ್ತಾ ಇದ್ದಾವೆ. ನಾನು ಅದಕ್ಕೇ ಎತ್ತಕ್ಕೆ ಹೋಗಿಲ್ಲ, ನೀನು ಬೇಡ ಅಂದಲ್ಲ ಅಂತ. ಒಂದು ವಾರ ಇದ್ದು ಹೋಗ್ತೀನಿ ಬಿಡಮ್ಮ, ಕೆಲಸ ದುಡಿಯೋಕಲ್ದಾಗೆ ದುಡ್ಕೋಬೇಕು.
ಏ ಏನು ಬೇಡ, ಸುಮ್ಮನಿರಪ್ಪ, ಒಂದು ತಿಂಗಳು ತುಂಬ ತಕನ ಎಲ್ಲೂ ಬೇಡ. ಹ್ಞೂ, ಈಗ ನಮ್ಮ ಸೊಸೆ ಒಂದು ಬದುಕು ಬಿಟ್ಟಿಲ್ಲ ನನಗೆ, ಹಂಗೆ ಮಾಡೇವಳಿ. ಹ್ಞೂ, ಎದಾಗಿಂದ ನನಗೇನೇನು ಬದುಕಿಲ್ಲ. ಬಟ್ ನಾನು ಯಾತನ ಹೊಲ್ದಾಗೆ ಬದುಕು ಪತ್ಕು ಮಾಡಕ್ಕೆ ಹೋಗ್ತೀನಿ. ಹ್ಞೂ, ಇನ್ನೇನು ಮನೆಗಳ್ದೆಲ್ಲನ ಅವಳು ಮಾಡ್ಕೊಂತಾಳೆ, ನಾನಿನ್ನ ಹೊಲ್ದಾಗೆ ಯಾತನ ಬದುಕೋ ಬದುಕು ಯಾತನ ಮಾಡಕ್ಕೆ ಹೋಗ್ತೀನಿ.
ಏ ಇನ್ಯಾಕೆ ಮಾಡ್ತೀವಿ ಸುಮ್ಮನಿರ ಮತ್ತೆ, ಸುಮ್ಮನೆ ಪಟ್ಟೆ ಆತು. ನೀವಿಬ್ಬರು ಯಾವುದು ತಲೆ ಕೆಡಿಸ್ಕೋಬೇಡ್ರಿ, ನೆಲದೆಲ್ಲ ನಾನು ನೋಡ್ಕೊಂತೀನಿ. ಸುಮ್ಮನೆ ಆರಾಮ ಮನೆಯಾಗಿರಿ ಹಿಂಗೆ ಓಡಾಡ್ಕೊಂಡು. ಹ್ಞೂ, ಓಟಿ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀರ? ಈ ಪಟ್ಟೆ ಆತನು ನೀವು ಅದನ್ನು ಮಾಡೋದು ಇದನ್ನು ಮಾಡೋದು ಬದುಕು ಅಂತೇಳಿ ಅದೆಲ್ಲ ಯಾತು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಈ ಪಟ್ಟು ಸುಮ್ಮನೆ ಊಟ ಮಾಡ್ಕೊಂಡು ಹೊಟ್ಟೆ ತುಂಬನ ಇಬ್ಬರು ಆರಾಮಾಗಿರೋದು ನೋಡ್ರಿ. ಏ ಬಿಡಪ್ಪ, ಇನ್ನು ಕೈ ಕಾಲು ದಿಮ್ಗ ಇದ್ದಾವೆ, ಇನ್ನು ಕೈ ಕಾಲು ದಿಮ್ಗಿದ್ದಂಗೆ ಇನ್ನೂ ಏನು ದುಡ್ಕೊಂಡು ತಿಮ್ಮನ, ಏನು ಏನು ಹಿಂಗೆ ನಾವೇನೇನು ವಯಸ್ಸೋಗಿಲ್ಲ, ಕಾಲು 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 ನೋವು ಅಂಥದ್ದೆಲ್ಲ ಯಾತು ಇಲ್ಲ, ಸೆನಕೈದೀವಿ. ಹ್ಞೂ, ಹೆಂಗತ್ತ ಆರೋಗ್ಯ ಸೆನಕ್ಕಿರ್ಬೇಕಾದ್ರೆ ಒಂದೆರಡು ದಿಮ್ಗಿರ್ಬೇಕಾದ್ರೆ ಒಂದೆರಡು ದುಡ್ಕೊಂಡು ತಿನ್ನಬೇಕು. ಅದಕ್ಕೇ ಈ ನಾವಿನ್ನೂ ದುಡಿತೀವಿ, ಸುಮ್ಮನೆ ನೀನು ಓಟು ಯಾಕೆ?
ಅಲ್ಲೇ ಮಾಡಿದ ಜೀವ ಸುಮ್ಮನಿರೋಕ್ಕಾಗಲ್ಲ. ಅವ್ರ ಅಲೆಗೆ ಕೆಲಸ ಮಾಡಿ ಕಷ್ಟಪಟ್ಟು ದುಡ್ಕೊಂಡು ತಿಂದು ರೂಢಿ ಆಗೈತೆ ನಮ್ಮ ಅತ್ತೆಗೂ ನಮ್ಮ ಮಾಮ್ಗೂ. ಅವ್ರಿಗೆ ಸುಮ್ಮನೆ ಕೂತ್ಕೊಂಬಕ್ಕಾಗಲ್ಲ. ಹ್ಞೂ, ನಾನು ಅದೇ ಹೇಳ್ತ ನಮ್ಮ ಅತ್ತೆಗೆ, ಬಿಡತ್ತೆ ನಾನು ಮಾಡ್ತೀನಿ ಅಂತಂದ್ರೂ ಎಲ್ಲ ಮಾಡಿಕೊಡುತ್ತೆ ಪಾಪ ಬಂದು. ಹ್ಞೂ, ನಾನು ಮಾಡ್ತೀನಿ ಬಿಡು ತಿಂಡಿ ಅಡುಗೆ ಎಲ್ಲ ಅಂತ. ಸಾಂಬಾರೆಲ್ಲ ಹೆಂಗಿತ್ತು ಮಾಮ? ಚೆನ್ನಾಗಿತ್ತೆ ನಾನು ಮಾಡಿರೋದು?
ತುಂಬ ಚೆನ್ನಾಗಿತ್ತು ಕಣಮ್ಮ, ಚೆನ್ನಾಗಿತ್ತು. ಸಾರು ಮಾತ್ರ ಸೂಪರಾಗಿತ್ತು ಬಿಡು. ಹ್ಞೂ, ಮತ್ತೆ ಮಾಡ್ದಂಗೆ ಮಾಡಿದ್ದೆ, ಚೆನ್ನಾಗೈತಿ. ನಿಜವಾಗ್ಲೂ ಚೆನ್ನಾಗಿತ್ತು ಕಣಮ್ಮ.
ಹೆಂಗೋ ಏನಾನ ಮಿಸ್ಟೇಕ್ ಇದ್ದರೆ ಹೇಳ್ರಿ, ಆಮೇಲೆ ಬೇಜಾರಾಗ್ತಾಳೆ ಅಂತ ಹೇಳಿ ನೀವು ಹೇಳ್ದಂಗೆ ಸುಮ್ಮನಿರ್ಬೇಡ್ರಿ. ಏನಾನ ಇದ್ದರೆ, ಏನಾನ ತಪ್ಪಿದ್ರೆ ಹೇಳ್ರಿ ಮಾಮ, ಹಿಂಗೆಲ್ಲ ಹಿಂಗೆ ಸರ್ ಮಾಡ್ಕೊಳಮ್ಮ, ಹಿಂಗೈತೆ ಹಿಂಗೆ ನಮ್ಗೆ ಹಿಂಗಿರ್ಬೇಕು ಅಂತ ಹೇಳ್ರಿ. ಯಾಕಂದರೆ ಗೊತ್ತಿಲ್ಲ ನನಗೆ, ನಮ್ಮ ಅಮ್ಮಾಯಿ ಕಲಿಸ್ದಂಗೆ ನಾನು ಮಾಡ್ತೀನಿ. ಆದರೆ ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೆ ಅಡ್ಜಸ್ಟ್ ಮಾಡ್ಕೇಳ್ರಿ, ಹೇಳ್ರಿ. ಒಟ್ಟಿನಲ್ಲಿ ಹೇಳಿದ್ರೆ ತಾನೇ ನನಗೆ ಅದನ್ನ ತಿತ್ಕೊಂಬಕ್ಕೆ ಗೊತ್ತಾಗೋದು. ನಾನೇನಾದ್ರು ಖಾರ ಜಾಸ್ತಿ ಆಗ್ತಿದ್ರೆ ಸ್ವಲ್ಪ ಖಾರ ಜಾಸ್ತಿ ಆಗ್ತಾ ಇದೆಯಮ್ಮ, ಸ್ವಲ್ಪ ಕಡಿಮೆ ಮಾಡ್ಕೇಳ್ರಿ ಅಂತ ಹೇಳು. ಉಪ್ಪು ಅದೆಲ್ಲನ ಕಡಿಮೆ ಇದ್ದರೆ ಸ್ವಲ್ಪ ಕರೆಕ್ಟಾಗಿ ಹಾಕಮ್ಮ ಅಂತ ಹೇಳು. ನೀವು ಹೇಳ್ತಿದ್ರೇ ನನಗೆ ತಿತ್ಕೊಂಬಕ್ಕೆ ಸರಿ ಹೋಗೋದು. ಇಲ್ಲ ಅಂತಂದರೆ ಇದೇನಪ್ಪ ಇದು ಅಂತ ನನಗೆ ಹೆಂಗೈತೋ ಬಿಡು ಅಂತೇಳಿ ನಾನು ಹೆಂಗೆ ಬೇಕಾಗಿ ಮಾಡೋದಂಗೆ ಆಗುತ್ತೆ. ತಪ್ಪು ತಿದ್ಕೋಬೇಕು ಅಂತಂದರೆ ನೀವು ನನಗೆ ಹೇಳ್ಬೇಕು, ಹೇಳಿದ್ರೇ ನಾನು ತಿದ್ಕೊಂಬಕ್ಕಾಗತ್ತಪ್ಪ. ಯಾವುದೇ ಆಗಲಿ ತಪ್ಪು ಹೇಳಿದ್ರೆ ತಾನೇ ತಿದ್ಕೊಂಬಕ್ಕಾಗೋದು, ಅದಕ್ಕೋಸ್ಕರ ಕಣ್ಮಮ್ಮ. ಸರಿ ಆಯ್ತು ಹೇಳಮ್ಮ. ಹ್ಞೂ ಹೇಳ್ತೀವಿ, ಏನಂತ ಅದೇನಿಲ್ಲ, ಒಟ್ನಲ್ಲಿ ಚೆನ್ನಾಗಿತ್ತು. ಹಂಗೆ ನಾನಿದ್ರೆ ಹೇಳ್ತೀವಿ ಹೇಳ, ಹಂಗೆಲ್ಲ ಏನಿಲ್ಲ ನಮ್ಮ ತಾಗೆಲ್ಲನ. ಒಟ್ನಲ್ಲಿ ನಿಮ್ಮ ಮನೆಗೆ ಹೆಂಗ ನಮ್ಮ ಮನೆಗೂ ಹಂಗೆ ಕಣಮ್ಮ. ನಮ್ಮ ಮನೆಗೆ ಒಂದಿಷ್ಟು ಪರ್ದಾಡೋಣ ಪರ್ದಾಡ್ತೀವಿ, ನಿಮ್ಮ ಮನೆ ಸೈಲೆಂಟ್. ನಮ್ಮ ಮನೆಗೆ ನಮ್ಮ ಅಜ್ಜಿ ಬಾಯ್ ಮಾಡ್ತಾ ಇರುತ್ತೆ, ಕಮಲಜ್ಜಿ. ನಮ್ಮ ತಾತನೂ ಯಾವಾಗ್ಲೂ ಅದು ಇದು ಮಾತಾಡ್ತಿರುತ್ತೆ. ಒಟ್ಟಿನಲ್ಲಿ ಈ ಮನೆಗೆ ಒಂಥರ ಸೈಲೆಂಟ್, ನೆಮ್ಮದಿ ಒಂಥರ ಸೈಲೆಂಟ್ ಆಗಿರುತ್ತೆ.
ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗೈತೆ ಅಂತ ಹೇಳ್ತಾಳೆ ಕಣಮ್ಮ, ಏನು ಬೇಜಾರಾಗಲ್ಲ. ಏನಮ್ಮ ಬೇಜಾರು ಏನಾನ ಆಗುತ್ತೆ ಅಂತಂದೆ, ಏನು ಬೇಜಾರಾಗಲ್ಲ ಅಂತ ಹೇಳ್ತಾ ಇದ್ದಾಳೆ.
ಬೇಜಾರು ಯಾಕಾಗುತ್ತೆ ಬತ್ತಾ ಹೋಗ್ತಾ ಎಲ್ಲ ಚೆನ್ನಾಗಿದ್ಲು ನಮ್ಮ ಮನೆಗೆ, ಏನು ಬೇಜಾರಾಗಲ್ಲ. ಅಯ್ಯೋ ನಿಮ್ಮ ಅಪ್ಪ ಎಂತೂ ಬಿಡತ್ತ, ಅದು ಯೋಸ್ಪಟ್ಟು ಕೇಳ್ತಾ. ನಿಮ್ಮ ಮಾಮನ್ನ ಏನಪ್ಪ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂತ ಇದ್ದೀರಿ, ಚೆನ್ನಾಗಿ ನೋಡ್ಕೊಂತೀರಿ ಅಂತ
ತಮಾಷೆ ಮಾಡ್ತಾನೆ. ಏನೋ ನಮ್ಮ ಅಮ್ಮನಿಗೆ ನೀವು ಅದು ಇದು ಹೇಳ್ಬೇಕು, ಏನಿಲ್ಲ ನಮ್ಮ ಅಮ್ಮನಿಗೆ ನೀವು ಕುಂಡ್ರು ಸುಂಬಕ್ಕೆ ಇಕ್ಬೇಕು ಅಂತ ಒಳ್ಳೆ ಪಿಳೆ ಕೊಟ್ಟಿದ್ದೀವಿ ನನ್ನ ಮಗಳನ್ನ, ಹಂಗೆ ಹಿಂಗೆ ಅಂತ ಹೇಳಿ ತಮಾಷೆ ಮಾಡ್ತಾನೆ ನಿಮ್ಮ ಅಪ್ಪಯ್ಯ. ಯಾವಾಗ್ಲೂ ನನ್ನ ಹತ್ರ ಜಾಸ್ತಿ ತಮಾಷೆ ಮಾಡ್ತಿರ್ತಾನೆ.
ಯಾವಾಗಿಂದಲ್ಲ ಅಷ್ಟೇ ಹೇಳು ಮಾವ, ನೀನು ಅಪ್ಪ ತುಂಬ ತಮಾಷೆ.
ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ ಕಣಮ್ಮ. ಬೇಬಿ ಬಂದಾಗಿಂದಲೂ ನಮ್ಮ ಮನೆಗೆ ಏನೋ ಒಂಥರ ಕಳೆ, ಏನೋ ಒಂಥರ. ಇವಾಗ ಇದ್ದಿದ್ದು ಸಖತ್ತು ಫೋನ್ ಬರ್ತಾ ಇದ್ದಾವೆ. ಇವಾಗ ನಾನು ಕುತ್ಕೊಂಡ್ರೆ ಹೆಂಗಪ್ಪ ಅಂತ ಅನ್ನಿಸ್ತೈತೆ. ಇಷ್ಟೊಂದು ಆರ್ಡ್ರುಗಳು ಬರಬೇಕಾದ್ರೆ ಇವಾಗ ಇನ್ನೂ ಬೇಸಿಗೆ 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 ಎಲ್ಲ ಶುರುವಾದಂಗೆ ಇನ್ನೂ ಜಾಸ್ತಿನೇ ನನಗೆ ಇವಾಗ ಬರ್ತಾ ಇದ್ದಾವೆ. ಪಾಯಿಂಟ್ ಮಾಡೋದಕ್ಕೆ ತುಂಬ ಜನ ಕರೀತಾ ಇದ್ದಾರೆ. ಅದಕ್ಕೆ ಇವಾಗ ಹೆಂಗೆ ಮಾಡೋಣ ಅನ್ನಿಸ್ತೈತೆ. ಪಾಪ ಇಲ್ಲಿ ಹತ್ತತ್ರದಾಗೆಲ್ಲ ನಾನು ಹೋಗ್ತೀನಿ ತಿರಾನ, ನೀನೇನು ಹೋಗೋದು ಬೇಡ, ಯಾಕಂದರೆ ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡು, ಒಂದು ತಿಂಗಳು ಆಗೋ ತನಕ ಎಲ್ಲಿಗೂ ಹೋಗೋದು ಬೇಡ. ಇಲ್ಲಿ ಹತ್ತತ್ರದಾಗ ಯಾವನ ಇದ್ರೆ ಹೇಳು, ನಾನು ಹೋಗ್ತೀನಿ. ಸುಮ್ಮನೆ ತಾವ ನಿನಗಾಗಲ್ಲ, ಏನು ಬೇಡ, ಹೋಗೋದು ಬೇಡ ನೀನು ಎಲ್ಲೂ. ಓಟು ಯಾಕೆ ಸಾಕು ಇಷ್ಟು ದಿನ ಮಾಡಿರೋದೇ ಸಾಕು, ನಮ್ಗೊಂದಿಷ್ಟು ಮನೆ ಕಟ್ಕೊಂಡು ಸಾಲ ಇಲ್ದಂಗೆ ಮನೆ ಕಟ್ಕೊಂಡು ಇವತ್ತು ನಮಗೆ ಮನೆ ಕೊಟ್ಟಿದ್ದೀರಲ್ಲ ಅಷ್ಟೇ ಸಾಕು, ಸುಮ್ಮನೆ ಏನು ಬೇಡ, ಎಲ್ಲಿ ಹೋಗೋದು ಬೇಡ ನೀನು. ಹ್ಞೂ ಇಲ್ಲಿ ಹತ್ರದಾಗೆಲ್ಲ ಹೋಗ್ತಿದ್ದಿಲ್ಲ, ಯಾವನ ಇದ್ದಿದ್ರೆ ಯಾವನ ಇದ್ದರೆ ಹೋಗ್ತೀನಿ, ನಾನೇ ಮಾಡ್ಬತ್ತೀನಿ. ನಾನು ಹಂಗೆ ಹೋಗ್ತಿರ್ಬೇಕು ಒಂದೊಂದು ಸತಿ, ಹಂಗೆ ಹೋಗ್ತಿದ್ರೆ ನನಗೂ ಯೋಟ ಇದ್ದಾದಂಗೆ ಆಗುತ್ತೆ. ಅದರಿಂದಲೇ ಕಣಪ್ಪ ಇವತ್ತು ನಾವು ಹೆಂಗೋ ಒಂದು ತುತ್ತು ಅನ್ನ ಉಂಡಿರೋದು. ಅದಕ್ಕಾಗಿ ಹೆಂಗೆ ದೇವ್ರು ಹೆಂಗೋ ನಮಗೆ ಎಲ್ಲೋ ಒಂದು ಕಡೆಗೆ ಒದಗಿಸ್ಬಿಟ್ಟ. ಅದ್ರಾಗೆ ದುಡ್ಕೊಂಡಿದ್ದೀವಿ ಕಣಪ್ಪ ನಾವು ಯೋಟೋ ಓಟೋ. ಹ್ಞೂ ಕಣಪ್ಪ, ನನಗೇನೋ ಅದೇ ಒಂಥರ ದೇವ್ರಿದ್ದಂಗೆ. ಇನ್ಮೇಲೆ ಬಿಡಪ್ಪ, ನಾನು ಅದೇ ಒಂಥರ ಆಫೀಸ್ ಥರ ಮಾಡಿಕೊಂಡು ಇನ್ಮೇಲೆ ಅದೇ ನಾನು ಬಿಸ್ನೆಸ್ಸು ಅದೇ ಅದೇ ಮಾಡ್ಕೊಂಡು ಹೋಗೋಣ ಅಂತ. ಅದೇ ಏನಾದರೂ ಇದ್ದಾಗ ಅದನ್ನು ಮಾಡ್ಕೊಂಡು ಹೋಗೋದು, ಬೇರೆ ಕೆಲಸ ಇನ್ನೇನಾದ್ರೂ ಅದ್ರ ಜೊತೆಗೆ ಇನ್ನೊಂದು ಮಾಡ್ಕೊಂಡು ಅದಿದ್ದಾಗ ಅದು ಮಾಡ್ಕೊಂಬೋದು, ಇನ್ನು ಬೇರೆದೇನಾದ್ರೂ ಮಾಡ್ಕೊಂಡು ಹೋಗ್ತೀವಿ. ಇಲ್ಲೇ ಏನಾದ್ರೂ ಮನೆಗೆ ಸ್ವಲ್ಪ ಹಿಂಗೆ ಆಫೀಸ್ ಥರ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ.
ಸರಿಯಪ್ಪ, ಏನಾನ ಮಾಡು, ಒಟ್ಟಿನಲ್ಲಿ ಒಳ್ಳೆ ತಂದಿಂದನ ದುಡ್ಕೊಂಡು ತಿನ್ನು, ಒಬ್ರಿಗೆ ಮೋಸ ಮಾಡಬೇಡ, ಒಬ್ರಿಗೆ ಅನ್ಯಾಯ ಮಾಡಬೇಡ. ಒಳ್ಳೆ ತಂದಿಂದ ಚೆನ್ನಾಗಿ ದುಡ್ಕೊಂಡು ತಿಂದರೆ ಯಾರು ಏನೂ ಮಾತಾಡಲ್ಲ ಕಣಪ್ಪ. ಒಟ್ಟಿನಲ್ಲಿ ದುಡ್ಕೊಂಡು ತಿನ್ನಬೇಕು.
ಮನೇಲಿ ಇವಾಗ ಬೇಬಿ ಬಂದಾಗಿಂದನೂ ಎಲ್ರಿಗೂ ಒಂಥರ ಖುಷಿನೋ ಖುಷಿ, ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗೈತೆ ಬೇಬಿಗೂ. ನಮ್ಮ ಮನೇಲಿ ಒಂಥರ ಎಲ್ಲರೂ ತುಂಬ ಸಂತೋಷವಾಗಿದ್ದೀವಿ. ಎಲ್ಲರೂ ಹಿಂಗೆ ಇದ್ದರೆ ಸಾಕು, ಎಲ್ಲರೂ ಸಂತೋಷವಾಗಿ ನೋಡ್ತಾ ಇರಿ. ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.